ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾಗ್ಯ ತನ್ನ ಗಂಡ ತಾಂಡವ್ನನ್ನು ಬಿಡಿಸಿ ಜೈಲಿಂದ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರೆ. ಈ ಕಡೆ ಭಾಗ್ಯ ಏನು ಅನ್ನೋ ವಿಷಯ ತಾಂಡವ್ಗೆ ಗೊತ್ತಾಗಿದ್ದೆ ಶ್ರೇಷ್ಠಾಗೆ ಗುಡ್ ಬೈ ಹೇಳ್ತಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಜೈಲಲ್ಲಿದ್ದಾರೆ. ಬಟ್ ಇಲ್ಲಿ ಮಗಳು ತನ್ನ ಅಪ್ಪನನ್ನು ನೋಡಬೇಕು ಅಂತ ಕನ್ವರ್ಸ್ತಾಳೆ. ಬಟ್ ಅಮ್ಮನ ಹತ್ರ ಹೇಗೆ ಕೇಳೋದು ಅಂತ ಅನಿಸುತ್ತೆ. ತದನಂತರ ಕೇಳೇ ಬಿಡ್ತಾಳೆ, ಅಪ್ಪನ ನೋಡಬೇಕು, ಅಪ್ಪ ವಿಷ ತಗೊಂಡಿದ್ರು, ಹೇಗಿದ್ದಾರೆ, ಹಾಸ್ಪಿಟಲ್ಗೆ ಹೋಗಬೇಕು ಅಂತ. ಆದರೆ ಭಾಗ್ಯಗೆ ಅರೆಸ್ಟ್ ಆಗಿದ್ದಾರೆ ಅನ್ನೋ ವಿಷಯವನ್ನು ಮಗಳ ಹತ್ರ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ತಂದೆ ಡಿಸ್ಚಾರ್ಜ್ ಆಗಿದ್ದಾರೆ, ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾರೆ. Because Tanvi ಅಪ್ಪನನ್ನು ನೋಡಬೇಕು ಅಂತ ಬಯಸ್ತಾಳೆ. ಅದೇ ಕಾರಣಕ್ಕೆ ಸುಳ್ಳು ಹೇಳ್ಬಿಡ್ತಾರೆ ಭಾಗ್ಯ. ಇದರ ನಡುವೆ ತನ್ವಿ ಕಾಲೇಜಿಗೆ ಬರ್ತಾಳೆ. ಕಾಲೇಜಿಗೆ ಬಂದಾಗ ಶ್ರೇಷ್ಠ ತನ್ವಿಯನ್ನು ಭೇಟಿ ಮಾಡ್ತಾಳೆ. ತನ್ವಿಯನ್ನು ಭೇಟಿ ಮಾಡಿದ್ದೆ ಇಲ್ಲಿ ಏನು, ನೀನು ನಿಮ್ಮಮ್ಮ ಎಲ್ಲರೂ ಕೂಡ ಆರಾಮಾಗಿರ್ಬೇಕಲ್ವ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ತದನಂತರ ಇಲ್ಲಿ ಯಾಕೆ ರೀತಿ ಮಾತಾಡ್ತಿದ್ರ, ನೀವು ಅಪ್ಪನ ಚೆನ್ನಾಗಿ ನೋಡ್ಕೊಡಿ, ಇವತ್ತು ಅಪ್ಪಂಗೆ ಆ ಪರಿಸ್ಥಿತಿ ಆಗಿದೆ ಅಂದರೆ ಅದಕ್ಕೆಲ್ಲ ಕಾರಣ ನೀವೇನೇ ಅಂತ ಹೇಳಿ ಮಾತನಾಡಿದಾಗ, ನಾನಾ ನಿಮ್ಮಪ್ಪ ಹೇಗಿದ್ದಾರೆ ಅಂತ ಗೊತ್ತಿದೆಯಾ, ನಾನು ಕಾರಣನ, ನಿಮ್ಮಮ್ಮನಿಂದನೇ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿ ಶ್ರೇಷ್ಠ ಹೇಳ್ತಾರೆ. ಈಗ ಯಾಕೆ ಎಲ್ಲ ಕೂಡ ಸರಿ ಹೋಯ್ತಲ್ಲ, ಸರಿ ಹೋದ್ಮೇಲೆ ಇನ್ಯಾಕೆ ಮಾತಾಡ್ತಿದ್ರ, ಅಪ್ಪ ಆರಾಮಾಗಿದ್ದಾರಲ್ವಾ ಅಂದಾಗ ಯಾರು ಹೇಳಿದ್ದು ನಿನ್ನಪ್ಪ ಆರಾಮಾಗಿ, ನಿಮ್ಮಪ್ಪ ಎಲ್ಲಿದ್ದಾರೆ ಅಂತ ಹೋಗ್ಬಿಟ್ಟು ನಿಮ್ಮಮ್ಮನ ಕೇಳಿ ಗೊತ್ತಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ತನ್ವಿ ಕಚ್ಚುರೆ ಆಗತ್ತಾ, ಅಮ್ಮ ನೋಡಿದ್ರೆ ಮನೇಲಿದ್ದಾರೆ ಅಂತ ಹೇಳಿದ್ರು, ಇಲ್ಲಿ ಶ್ರೇಷ್ಠ ಆಂಟಿ ನೋಡಿದ್ರೆ ಬೇರೆ ಏನೋ ಹೇಳ್ತಿದಾರಲ್ಲ ಅಂತ ಅನ್ಕೋತಾಳ. ತದನಂತರ ಇಲ್ಲಿ ಕುಸುಮ ಅವ್ರ ಹತ್ರ ಆದಿ ತನ್ ತನ್ಮಯ್ಗೆ ವಿಷಯ ಹೇಳೋಕೆ ಅಂತ ಹೋದೆ, ಬಟ್ ನನ್ನಿಂದ ಸಾಧ್ಯ ಆಗಲಿಲ್ಲ, because Tandav ವಿಷಯದಲ್ಲಿ ಆತ ತುಂಬ ಕೋಪ ಮಾಡ್ಕೊಂಡ್ಬಿಟ್ಟ ಅಂತ ಹೇಳಿದಾಗ, ನೀನು ಈ ರೀತಿಯಾಗಿ ಹೇಳ್ಕೊಂಡು ಕೊಟ್ಟರೆ ಮುಗಿತು ಅಷ್ಟೇ, ತಾಂಡವ್ಗೆ ಕಂಡ್ರೆ ಆಗೋದಿಲ್ಲ, because ಅವನು ಅಂಥವನೇ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಹೆಂಡ್ತಿನೂ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಅದಕ್ಕೋಸ್ಕರ ತನ್ಮಯ್ಗೆ ಕೋಪ ಇದೆ ಅವರಪ್ಪನ ಮೇಲೆ. ಆದರೆ ಅವನಿಗೆ ನಿನ್ನ ಮೇಲಿಲ್ವಲ್ಲ ಕೋಪ, ನೀನು ಹೇಳ್ಕೊಬಹುದಿತ್ತಲ್ವ ಅಂದಾಗ, ಅಯ್ಯೋ ತುಂಬ ಬಾ ಗಾಬರಿ ಆಗೋಯ್ತು, ಭಯ ಆಗೋಯ್ತು, ಹೇಳ್ಕೋತೀನಿ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಆದಿಯವರು. ಹೌದಾ, ಹೇಳ್ಕೋತೀಯ, ಯಾವಾಗ ಹೇಳ್ಕೋತೀಯ, ಬಿ ತಲೆಯಲ್ಲೆಲ್ಲ ಬಿಳಿ ಕೂದಲು ಆದಮೇಲೆ ಹೇಳ್ಕೋತೀಯ, ಆವಾಗ ಎಷ್ಟು ಮುಜುಗರ ಆಗತ್ತೆ ಅಂತ ಕುಸುಮ ಅವ್ರು ಕೇಳ್ತಾರೆ. ನಿಜಕ್ಕೂ ಕೂಡ ಭಾಗ್ಯವ್ರ ಹತ್ರನೇ ಎಷ್ಟು ಈಸಿಯಾಗಿ ಹೇಳ್ಕೊಂಡ್ಬಿಟ್ಟೆ, ಮಕ್ಳ ಹತ್ರ ನನ್ನ ಪ್ರೀತಿ ಹೇಳ್ಕೊಳ್ಳೋದು ನಂಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ ಅಂತ ಹೇಳಿ ಇಲ್ಲಿ ಆದಿ ಮಾತನಾಡ್ತಾರೆ. ಹೌದೌದು, ಭಾಗ್ಯ ಹತ್ರ ಈಸಿಯಾಗಿ ಹೇಳ್ಕೊಂಡ್ಬಿಟ್ಟೆ, ಮಕ್ಳ ಹತ್ರ ಹೇಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಸರಿ ಆಯಿತು, ಮಕ್ಳ ಹತ್ರ ಹೇಳ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತದೆ ಅಲ್ವಾ ನಿನಗೆ, ಅದಕ್ಕೆ ಒಂದು ಕೆಲಸ ಮಾಡಿಬಿಡು, ಅದೇ ಹೇಳ್ಕೊಳ್ಳೇ ಬೇಡ, ಹೇಳ್ತೀನಿ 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 ಅಂತ ವಯಸ್ಸಾಗಲಿ, ಆಮೇಲೆ ಹಸ್ಮಣೆ ಮೇಲೆ ಬಂದು ಕುತ್ಕೊಳ್ಳೋಕೆ ನಾಚಿಕೆ ಆಗೋದಿಲ್ವಾ, ಆಗ ಜನಗಳಿಗೆ ಏನು ಅನ್ಕೋತಾರೆ, ಆಗ ಮುಜುಗರ ಆಗಲ್ವಾ ನಿನಗೆ, ಮೊದಲು ಆದಷ್ಟು ಬೇಗ ಹೇಳ್ಕೊ ಅಂತ ಕುಸುಮರು ಆದಿ ಹತ್ರ ಹೇಳ್ದಾಗ ಸರಿ ಆಯಿತು, ಅಲ್ಲಿ ಭಾಗ್ಯ ಅವರು ತುಂಬ ಕಷ್ಟಪಡ್ತಿದ್ದಾರೆ ಒಬ್ಬರೇ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಹೌದೌದು, ಹೇಗೆ ಹೋಗ್ಬಿಟ್ಟ, ಭಾಗ್ಯ ಕಷ್ಟಪಡ್ತಿದ್ದಾಳೆ ಅಂತ ಆದಿ, ನೆನ್ನೆ ಆದಿಗೆ ಏನೋ ಆಗೋಯ್ತು ಅಂತ ಭಾಗ್ಯ. ಇಬ್ಬರು ಮನಸ್ಸಲ್ಲೂ ಕೂಡ ತುಂಬ ಪ್ರೀತಿ ಇದೆ, ಆದರೆ ಇಲ್ಲಿ ಭಾಗ್ಯ ಮಾತ್ರ ಆದಿ ಪ್ರೀತಿಯನ್ನು ಒಪ್ಕೋತಾ ಇಲ್ಲ. ಆ ಪ್ರೀತಿ ಒಪ್ಕೊಳ್ಳೋ ಹಾಗೆ ನಾನು ಮಾಡಬೇಕು ಅಂತ ಕುಸುಮವರು ಅನ್ಕೋತಾರೆ. ನಂತರ ಇಲ್ಲಿ ಭಾಗ್ಯ ಮೆಸ್ಸಲ್ಲಿ ಇರಬೇಕಿದ್ರೆ ಆದಿ ಬರ್ತಾರೆ. ಯಾಕ್ರಿ ಭಾಗ್ಯ ಅವರೇ ಈ ರೀತಿ ಮಾತಾಡ್ತಿದ್ರ ನೀವು? ಯಾಕೆ ನನ್ನ ಜೊತೆ ಸರಿಯಾಗಿ ಮಾತಾಡೋದಿಲ್ಲ? ಮಾತಾಡಿದ್ರು ಒಂಥರ ಮಾತಾಡ್ತೀರಾ. ಹಾಗಿದ್ರೆ ನಾನು ಪ್ರೀತಿ ಮಾಡಿದ್ದೆ ತಪ್ಪ? ಪ್ರೀತಿ ಅನ್ನೋದೇ ತಪ್ಪಾಗಿ ಹೋಯ್ತಾ ನಿಮ್ಮ ಪ್ರಕಾರ? ಪ್ರೀತಿ ಮಾಡೋದ್ರಲ್ಲಿ ಏನ್ರೀ ಇದೆ ತಪ್ಪು? ಯಾಕ್ರೀ ಈ ರೀತಿ ನನ್ನ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದೀರಾ? ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ ಮೇಲೆ ನಿಜಕ್ಕೂ ನಿಮಗೆ ಭಾಳ ಸಂಗಾತಿ ಬೇಕು ಅಂತ ಅನಿಸೋದಿಲ್ವಾ? ನನಗಂತೂ ಭಾಳ ಸಂಗಾತಿ ಆದರೆ ಅದು ನೀವು ಮಾತ್ರನೇ. ದಯವಿಟ್ಟು ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ ಅಂತ ಹೇಳಿ ಆದಿ ಭಾಗ್ಯ ಹತ್ರ ಹೇಳ್ತಾರೆ. ಹೌದು, ನೀವೇನೋ ಹೇಳ್ಬಿಡ್ತೀರಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅತ್ತೆನೇ ಅಲ್ವಾ ಇದನ್ನೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದು ಅಲ್ಲಿ ಬೆಟ್ಟಕ್ಕೆ ಬರೋಕ್ಕೂ ಮುನ್ನ ಅಂತ ಹೇಳಿ ಭಾಗ್ಯ ಕೇಳಿದಾಗ, ನಿಜವಾಗ್ಲೂ ನನ್ನ ಪ್ರೀತಿ ವಿಷಯನ ಗೆಳತಿ ಹತ್ರ ಹೇಳ್ಕೊಟ್ಟಿದ್ದು ನಿಜ, ಬಟ್ ನಿಮ್ಮತ್ತೆ ಹೇಳ್ಕೊಟ್ಟಿದ್ದಲ್ಲ ನನಗೆ. ನಾನೇನು ಚಿಕ್ಕ ಹುಡುಗ ಅಲ್ಲ, ನನ್ನ ಮನಸ್ಸಿನ ಭಾವನೆ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದನ್ನೇ ನಾನು ನಿಮ್ಮ ಹತ್ರ ಹೇಳಿದ್ದು. ನಿಜಕ್ಕೂ ನಾನು ಮನಸಾರೆ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ, ಪ್ಲೀಸ್ ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ ಅಂತ ಹೇಳಿ ಆದಿ ಕೇಳ್ತಾರೆ. ಇಲ್ಲಿ ಭಾಗ್ಯ, ಏನ್ರಿ ಮಾತಾಡ್ತಿದ್ರ? ಕಾಮತ್ ಮಾವ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ, ನನ್ನ ಹತ್ರ ನಿಮ್ಮನ್ನು ಮದುವೆಗೆ ಒಪ್ಸು ಅಂತ ಹೇಳೋಕೆ ಬಂದರು. ಆದರೆ ನೀವು ನೋಡಿದ್ರೆ ಇವತ್ತು ನನ್ನೇ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರ. ಮಾವ ಬೇರೆ ಕೇಳಿದ್ರು ಹುಡುಗಿ ಯಾರು ಅಂತ. ಅದೇ ರೀತಿ ಮುಂದೆ ಕೇಳಿದ್ರೆ ಏನ್ರಿ ಹೇಳ್ತೀರಾ ನೀವು ಅಂತ ಭಾಗ್ಯ ಕೇಳಿದಾಗ ಏನು ಹೇಳ್ತೀನಿ ಅಂದರೆ ನೀವೇ ಅಂತಾನೆ ಹೇಳ್ತೀನಿ ಅಂತ ಆದಿ ಹೇಳ್ಬಿಡ್ತಾರೆ. ಏನು ನಾನು ಅಂತ ಹೇಳ್ತೀರಾ? ಮಾವ ಏನು ಅನ್ಕೊಳ್ಳೋದಿಲ್ಲ ನನ್ನ ಬಗ್ಗೆ ಅಂತ ಹೇಳಿ ಭಾಗ್ಯ ಕೇಳಿದಾಗ ಏನು ಅನ್ಕೋತಾರೆ? ನಮ್ಮ ಮನೇಲಿ ಆಲ್ರೆಡಿ ನಿಮ್ಮ ಬಗ್ಗೆ ಎಷ್ಟು ಪ್ರೀತಿ ಇದೆ ನೋಡಿ, ನಿಜಕ್ಕೂ ನಮ್ಮ ನೀವು ಮದುವೆ ಆಗೋ ಮನೇಲಿ ನಿಮ್ಮ ಬಗ್ಗೆ ಅಂಥ ಒಳ್ಳೆ ಭಾವನೆ ಇದೆ ಅಂದರೆ ನೀವು ಖುಷಿ ಪಡಬೇಕಲ್ವ ಅಂತ ಹೇಳಿ ಆದಿ ಮಾತನಾಡ್ತಿದ್ದಾರೆ. ಎತ್ತ ಕಡೆ ಕನಿಕಾ ಕತೆ ಮುಗೀತು ಅಂತ ಅನ್ಸುತ್ತೆ. Because ಪೂಜಾಗೆ ಕನಿಕಾ ಎಲ್ಲ ಕರ್ಮಕಾಂಡಗಳು ಕೂಡ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಆಕೆ ಕರ್ಮಕಾಂಡವನ್ನು ಬಯಲಿಗೆ ಎಳಿಬೇಕು ಅಂತಾನೆ ಆಕೆ ಆಫೀಸ್ಗೆ ಹೋಗಿದ್ದಾಳೆ. ಆಫೀಸಲ್ಲಿ ಎಲ್ಲ ಫೈಲ್ಸ್ನ ಕೂಡ ಚೆಕ್ ಮಾಡ್ತಿದ್ದಾಳೆ. ಇದರ ನಡುವೆ ಕನಿಕಾಗೆ ಡೌಟ್ ಬರುತ್ತೆ, ಏನಾಗಿರ್ಬೋದು. ಈ ಕಡೆ ಶ್ರೇಷ್ಠಗೆ ಕಾಲ್ ಮಾಡಿ ತಿಳ್ಕೋಬೇಕು, ಯಾಕಂದರೆ ಶ್ರೇಷ್ಠ ಕಾಲ್ ರಿಸೀವ್ ಆಗಿದೆ, ಎರಡು ನಿಮಿಷ ಮಾತಾಡಿದ್ದಾಳೆ ಶ್ರೇಷ್ಠ. ಏನಿರ್ಬೋದು, ಏನು ಹೇಳಿರ್ಬೋದು, ಕಾಲ್ ಯಾರು ರಿಸೀವ್ ಮಾಡಿರ್ಬೋದು ಅಂದ್ಕೊಂಡಿದ್ದೆ. ಕನಿಕಾ ಶ್ರೇಷ್ಠಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದೆ, ಶ್ರೇಷ್ಠ ನಿನ್ನನ್ನು ಕಾಲ್ ಮಾಡಿದ್ಯಾ ಅಂದಾಗ ಕಾಲ್ ಮಾಡಿದ್ನ, ಕಾಲ್ ಮಾಡಿದ್ದು ಆಯಿತು, ನೀನು ಮಾಡೋ ಕರ್ಮಕಾಂಡ ಹೇಳಿ ನನ್ನ ತಾಂಡವನ ಜೈಲಿಂದ ಬಿಡಿಸ್ಬೇಕು, ಇಲ್ಲ ಅಂದರೆ ನಿನ್ನ ಎಲ್ಲ ಕರ್ಮಕಾಂಡವನ್ನು ಹೇಳ್ತೀನಿ ಅಂತ ನಿನಗೆ ಎಚ್ಚರಿಕೆ ಕೊಟ್ಟಿದ್ದು ಕೂಡ ಆಯಿತು, ಯಾಕೆ ಮರ್ತು ಹೋಯ್ತಾ ಅಂತ ಹೇಳಿದಾಗ ನಿಜವಾಗ್ಲೂ ನಾನು ಕಾಲ್ ರಿಸೀವ್ ಮಾಡಿಲ್ಲ ಶ್ರೇಷ್ಠ ನಿಂದು ಅಂತ ಕನಿಕಾ ಹೇಳ್ತಿದ್ರೆ, ಏನು ಕಾಲ್ ರಿಸೀವ್ ಮಾಡಿಲ್ವಾ, ಇನ್ಯಾರ ಜೊತೆ ಮಾತಾಡಿದೆ ನಾನು ಹಾಗಾದರೆ ಅಂತ ಹೇಳಿ ಶ್ರೇಷ್ಠ ಪ್ರಶ್ನೆ ಮಾಡ್ತಿದ್ದ. ನಿಜ ಶ್ರೇಷ್ಠ, ನಾನಂತೂ ನೀನು ಕಾಲ್ ರಿಸೀವ್ ಮಾಡಿಲ್ಲ, ಆದರೆ ಏನೋ ಆಗಿದೆ ಎಡವಟ್ಟು, ಅದು ಏನು ಅನ್ನೋದನ್ನು ನಾನು ನಿನ್ನನ್ನು ನೇರವಾಗಿ ಭೇಟಿ ಮಾಡಿ ಬಂದು ಹೇಳ್ತೀನಿ ಅಂತ ಹೇಳ್ತಾಳೆ. ತಕ್ಷಣ ಇಲ್ಲಿ ಕನಿಕಾಗೆ ಗೊತ್ತಾಗ್ಬಿಡುತ್ತೆ, ನಿನ್ನೆ ಅವಳು ಫೋನ್ ಇಟ್ಕೊಂಡಿದ್ಲು ಅಂದರೆ ಖಂಡಿತವಾಗ್ಲೂ ಪೂಜಾನೇ ನನ್ನ ಕಾಲ್ನ ರಿಸೀವ್ ಮಾಡಿರ್ತಾಳೆ. ಎಲ್ಲಿರ್ಬೋದು ಅವಳು, ಅವಳಿಗೆಲ್ಲ ನನ್ನ ವಿಷಯ ಗೊತ್ತಾಗಿದ್ರೆ ಏನು ಮಾಡಲಿ, ಈ ಶ್ರೇಷ್ಠ ಬೇರೆ ಎಲ್ಲ ವಿಷಯ ಹೇಳಿ ಕೂತಿದ್ದಾಳಲ್ಲಪ್ಪ, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಎಲ್ಲ ಕಡೆ ಹುಡ್ಕಾಡ್ತಾಳೆ ಕನಿಕಾ. ಕೊನೆಗೆ ಇಲ್ಲಿ ಪೂಜಾ ಮನೇಲಿಲ್ಲ ಅಂತ ಗೊತ್ತಾಗುತ್ತೆ. ತದನಂತರ ಆಫೀಸ್ಗೆ ಹೋಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದೆ. ಕನಿಕಾ ನೇರವಾಗಿ ಆಫೀಸ್ಗೆ ಬರ್ತಾಳೆ. ಬಂದದ್ದೇ ಈ ಕಡೆ ಪೂಜಾ, ಏನು ಕನಿಕಾ ಇಷ್ಟು ಅವಸರವಸರವಾಗಿ ಆಫೀಸಿಗೆ ಬಂದಿದ್ಯಾ ಅಂದಾಗ ನಿನಗೇನು ನನ್ನ ಚೇಂಬರಲ್ಲಿ ಕೆಲಸ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಕನಿಕಾ ಹೇಳಿದಕ್ಕೆ, ಯಾಕೆ ನಿನ್ನ ಕರ್ಮಕಾಂಡ ಎಲ್ಲ ನನಗೆ ಗೊತ್ತಾಗಿದೆ ಅನ್ನೋ ವಿಷಯ ನಿನಗೆ ಗೊತ್ತಾಗಿದೆ ಅನ್ನೋದು ನನಗೂ ಕೂಡ ಗೊತ್ತಾಗಿದೆ, ಶ್ರೇಷ್ಠ ಜೊತೆ ನಾನು ಮಾತಾಡಿದ್ದೀನಿ ಅನ್ನೋ ವಿಷಯ ನಿನಗೆ ಗೊತ್ತಾಗಿದೆ, ಅದಕ್ಕೆ ಅಲ್ವಾ ಇಲ್ಲಿಗೆ ಬಂದಿತ್ತು. ನಿಜಕ್ಕೂ ಕೂಡ ನಿನ್ನ ಕರ್ಮಕಾಂಡ ಎಲ್ಲಕ್ಕೂ ಕೂಡ ಸಾಕ್ಷಿ ಹಿಡಿದು ಮಾವನ ಮುಂದೆ ತಗೊಂಡೋಗಿ ಇಟ್ಟು ತೋರಿಸ್ತೇನೆ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಕೊನೆಗೂ ಕನಿಕಾ ಕರ್ಮಕಾಂಡ ಇರ್ತಕ್ಕಂಥ ಫೈಲನ್ನು ಪತ್ತೆ ಹಚ್ಚೇ ಬಿಡ್ತಾಳೆ ಪೂಜಾ. ಈ ಕಡೆ ಕನಿಕಾಗೆ ಭಯ ಶುರುವಾಗ್ಬಿಟ್ಟಿದೆ. ಇತ್ತ ಕಡೆ ಆದಿ ಮಗದೊಮ್ಮೆ ಭಾಗ್ಯ ಹತ್ರ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ನಿಮಗೆ ಒಂದು ಬದುಕು ಬೇಕು ಅನ್ಸಲ್ವಾ, ನಿಮಗೆ ಒಂದು ಸಂಗಾತಿ ಬೇಕು, ನಾನು ಕೂಡ ಅವ್ರ ಜೊತೆ ಬದುಕಬೇಕು ಅಂತ ಹೇಳಿ ಅನ್ಸಲ್ವಾ, ದಯವಿಟ್ಟು ನನ್ನನ್ನು ಮದುವೆ ಆಗಿ ನಾನು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಆದಿ ಭಾಗ್ಯ ಹತ್ರ ತನ್ನ ಮನಸ್ಸು ಬಿಚ್ಚಿ ಮತ್ತೆ ಹೇಳ್ಕೊತಿದ್ದಾಗೆ ತನ್ವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ತನ್ವಿ ಎಂಟ್ರಿ ಕೊಟ್ಟಿದ್ದೆ ಅಮ್ಮ ಅಂತ ಕಿರ್ಚ್ಕೋತಾಳೆ. ಕಿರ್ಚ್ಕೊಂಡಿದ್ದ ರಭಸಕ್ಕೆ ಭಾಗ್ಯ ಮತ್ತು ಆದಿ ತತ್ತರಿಸಿ ಹೋಗ್ತಾರೆ, because ತಮ್ಮ ಪ್ರೀತಿ ವಿಷಯ ಗೊತ್ತಾಗೋಯ್ತಾ ಅಂತ. ನಂತರ ಇಲ್ಲಿ ತನ್ವಿ ಬಂದಿದೆ, ಯಾಕಮ್ಮ ನನ್ನ ಹತ್ರ ಸುಳ್ಳು ಹೇಳ್ದೆ ಅಂತ ಕೇಳ್ತಿದ್ರೆ ಏನು ವಿಷಯ ಮಾತಾಡ್ತಿದ್ಯಾ ಮಗಳೇ ನೀನು ಅಂತ ಹೇಳಿ ಕೇಳ್ತಾರೆ ಭಾಗ್ಯ. ಕುಸುಮವ್ರು ಕೂಡ ಅಲ್ಲಿಗೆ ಬರ್ತಾರೆ. ಏನು ವಿಷಯ ಅಂದರೆ ನನ್ಗೇನು ಹೇಳ್ದೆ, ಅಪ್ಪ ಎಲ್ಲಿದ್ದಾರೆ ಅಂದದಕ್ಕೆ ನೀನೇನು ಹೇಳ್ದೆ, ಅಪ್ಪ ಊರಿ ಊರಲ್ಲಿಲ್ಲ ಅಂತ ತಾನೇ ಹೇಳ್ದೆ, ಆದರೆ ಅಪ್ಪ ಎಲ್ಲಿದ್ದಾರಮ್ಮ, ಅಪ್ಪ ಹೇಗಿದ್ದಾರೆ, ಯಾಕೆ ನನ್ನ ಹತ್ರ ವಿಷಯ ಮುಚ್ಚಿಟ್ಟೆ, ಮೂರನೇ ವ್ಯಕ್ತಿಯಿಂದ ನಂಗೆ ವಿಷಯ ಗೊತ್ತಾಗಬೇಕಾ, ಎಷ್ಟು ಸಂಕಟ ಆಯಿತು ಗೊತ್ತಾ ಗೊತ್ತಾ, ನೀನು ಈ ರೀತಿ ಮಾಡ್ತೀಯ, ಸತ್ಯ ಮುಚ್ಚಿಡ್ತೀಯ, ಸುಳ್ಳು ಹೇಳ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ತನ್ವಿ ಭಾಗ್ಯನ ತರಾಟೆಗೆ ತಗೋತಾರೆ. ಆಗ ಇಲ್ಲಿ ಭಾಗ್ಯ, ನಿಮ್ಮ ತಂದೆ ಜೈಲಲ್ಲಿ ಹೋಗಿದಾರ, ಅವ್ರು ಮಾಡಿರೋ ಕರ್ಮಕಾಂಡಕ್ಕೆ ಜೈಲು ಶಿಕ್ಷೆ ಅನುಭವಿಸ್ತದ ನಿಮ್ಮಪ್ಪ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಹೌದು ಮಗಳೇ, ನೀನು ಓದಿನ ಕಡೆ ಹೋಮ್ವರ್ಕ್ ಕಡೆ ಗಮನ ಹರಿಸ್ತಿರ್ಲಿಲ್ಲ, ಈ ಕಡೆ ನಿಮ್ಮಪ್ಪ ಜೈಲ್ಗೆ ಹೋಗಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ತಲೆ ಕೆಡ್ಸ್ಕೊಂಡ್ಬಿಡ್ತೀಯ ಅನ್ನೋ ಒಂದೇ ಕಾರಣಕ್ಕೆ ನಾನು ಸುಳ್ಳು ಹೇಳಬೇಕಾಯ್ತು ಅಂತ ಹೇಳಿ ಭಾಗ್ಯ ಅವರು ಹೇಳಿದಾಗ ಈ ಕಡೆ ತನ್ವಿ ಆದರೂ ಕೂಡ ಅಮ್ಮ ನೀನು ಈ ರೀತಿ ಮಾಡಬಾರ್ದಿತ್ತು, ಖಂಡಿತ ನಾನು ನಿನ್ನಿಂದ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಮ್ಮ, ಅಪ್ಪ ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಅಪ್ಪ ತಪ್ಪು ಮಾಡ್ತಾರ, ನಮ್ಗೆ ತೊಂದರೆ ಕೊಟ್ಟಿದ್ದಾರೆ, ಅದೇ ರೀತಿ ಅಪ್ಪ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರಲ್ವಮ್ಮ, ಅವ್ರಿಗೆ ಏನೇ ಆದರೂ ಕೂಡ ನನ್ನ ತಂದೆನೇ ತಾನೆ, ನನ್ನ ಅಪ್ಪನೇ ತಾನೆ, ನಿಜಕ್ಕೂ ಅಪ್ಪ ಕಷ್ಟಪಡುವುದನ್ನು ನನ್ನಿಂದ ನೋಡೋಕೆ ಆಗೋದಿಲ್ಲ ಅಮ್ಮ ಅಂತ ತನ್ವಿ ಎಮೋಷ್ನಲ್ ಆಗ್ತಾಳೆ. ಹೌದು, ಅಪ್ಪನ ಯಾರು ಜೈಲಿಗೆ ಕಳಿಸಿರೋದು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ ತನ್ವಿ. ಆ ಕಡೆ ಭಾಗ್ಯ ಆದಿಯನ್ನೇ ನೋಡ್ತಿದ್ರೆ ಈ ಕಡೆ ಆದಿಗೆ ಅನ್ನಿಸಿದೆ, ಅಯ್ಯೋ ಎಂಥ ಎಡವಟ್ಟಾಗೋಯ್ತು, ನಮ್ಮಿಂದಾನೇ ಇಷ್ಟೆಲ್ಲ ಆಗೋಯ್ತಲ್ಲ, ಇಲ್ಲ ನನ್ನಿಂದಾನೇ ಇಷ್ಟೆಲ್ಲ ಆಗ್ತಿದೆ, ಇದನ್ನು ಹೇಗಾದರೂ ಮಾಡಿ ಸರಿಪಡಿಸಲೇಬೇಕು ಅಂತ ಹೇಳಿ ಆದಿ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ತನ್ಮಯ್ ಮನೆಗೆ ಬರ್ತಾನೆ. ಸ್ಕೂಲಿಂದ ಮನೆಗೆ ಬರ್ತಿದ್ದಾಗೆ ತಾತನ ಹತ್ರ ಬಂದು, ತಾತ ಇವತ್ತು ನಮಗೆ ಎಸ್ಸೆ ಬ ಬರ್ಕೊಂಡು ಬನ್ನಿ ಅಂತ ಹೇಳ್ತಾರೆ, ಕಾನೂನು ಮತ್ತು ಶಿಕ್ಷೆ, ತಪ್ಪು ಮಾಡಿದವ್ರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕಲ್ವ, ಸರಿಯಾಗಿ ಶಿಕ್ಷೆ ಆಗತ್ತಲ್ವ ತಾತ ಅಂತ ಹೇಳಿ ಅದ್ರ ಬಗ್ಗೆ ಅವನು ಡೀಟೇಲಾಗಿ ಇನ್ಫಾರ್ಮೇಷನ್ನ ಕೇಳೋಕ್ಕೆ ಮುಂದಾಗಿದ್ರೆ ಇತ್ತ ಕಡೆ ತನ್ವಿ ಬಂದಿದೆ, ಏನು ಇಷ್ಟು ದಿನ ನಿಮಗೆ ಒಂದಿನ ಕೂಡ ನಿಮ್ಮ ಟೀಚರು ಎಸ್ಸೆ ಕೊಡಲಿಲ್ಲ, ಆದರೆ ಇವತ್ತು ಬಂದು ನಿಮ್ಮ ಟೀಚರ್ ಎಸ್ಸೆ ಕೊಟ್ಬಿಟ್ರಲ್ವ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ಅಷ್ಟ್ರಲ್ಲಿ ಭಾಗ್ಯ ಬಂದು ಏನು ನಿಮ್ಮಿಬ್ರದ್ದು ಗಲಾಟೆ ಅಂತ ಪ್ರಶ್ನೆ ಮಾಡಿದಾಗ, ಅದು ಅಮ್ಮ ಇಷ್ಟು ದಿನ ಇವನಿಗೆ ಯಾವುದೇ ರೀತಿ ಎಸ್ಸೆನೇ ಇರಲಿಲ್ಲ. ಆದರೆ ಇವತ್ತು ಟೀಚರ್ ಇವನಿಗೆ ಕಾನೂನು ಮತ್ತು ಶಿಕ್ಷೆ ಅಂತ ಎಸ್ಸೆ ಕೊಟ್ಬಿಟ್ಟಿದಾರಂತೆ, ಅದ್ರ ಬಗ್ಗೆ ಮಾತಾಡ್ತಿದ್ದಾನೆ ಇವನು ಅಂತ ತನ್ವಿ ಹೇಳಿದಾಗ ಈ ಕಡೆ ಭಾಗ್ಯ ನೋಡು ತನ್ವಿ, ಅವನಿಗೆ ಯಾವುದೇ ರೀತಿ ವಿಷಯ ಗೊತ್ತಿಲ್ಲಮ್ಮ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಆಗ ತನ್ಮಯ್ ಏನಾಯಿತು ಅಂತದ್ದು, ಯಾಕೆ, ಏನು ವಿಷಯ ಇದೆ ಅಂತ ಕೇಳಿದಾಗ ನಿಮ್ಮಪ್ಪ ಅರೆಸ್ಟ್ ಆಗಿದ್ದಾರೆ ಅನ್ನೋ ವಿಷಯವನ್ನು ತಿಳಿಸ್ತಾರೆ. ಅದರಿಂದ ನಿಜಕ್ಕೂ ಕುಣಿದು ಕುಪ್ಪಳಿಸ್ತಿದ್ದಾನೆ ತನ್ಮಯ್. ಒಳ್ಳೇದಾಯಿತು, ಪಾಪ ಅರೆಸ್ಟ್ ಆದರೆ ಅವ್ರಿಗೆ ಸರಿಯಾಗಿ ಶಿಕ್ಷೆ ಆಗ್ತದೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ. ಆದರೆ ತನ್ವಿಗೆ ಅದು ಸ್ವಲ್ಪ ಕೂಡ ಇಷ್ಟ ಇಲ್ಲ, ಅಪ್ಪನ ಬಿಡಿಸ್ಲೇಬೇಕು ಅಂತ ಪಟ್ಟಿಟ್ಕೊಂಡು ಕೂತ್ಕೊಂಡಿದ್ದಾಳೆ. ಆತ ಕಡೆ ಕೊನೆಗೂ ಕೂಡ ಭಾಗ್ಯ ಮಾತಾಡಿ ತಾಂಡವ್ನನ್ನು ಜೈಲಿಂದ ಬಿಡಿಸೋದ್ರಲ್ಲಿ ಯಶಸ್ವಿ ಆಗ್ತದಾಳೆ. ಕೊನೆಗೂ ತಾಂಡವ್ ಜೈಲಿಂದ ಬಿಡುಗಡೆ ಆಗ್ತಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠ ಬಿಡಿಸ್ಲಿಲ್ಲ, ಭಾಗ್ಯ ಬಿಡಿಸಿದ್ಲು, ಮಗಳು ಬಿಡಿಸಿದ್ಲು. ಇದರಿಂದಾಗಿ ತಾಂಡವ್ ಕಣ್ ತೆರೀತದೆ. ತನ್ ಎಷ್ಟೇ ಮಾಡಿದ್ರು ಕೊನೆಗೆ ನನಗೆ ಆಶ್ರಯ ಆಗಿದ್ದು ಹೆಂಡತಿ ಮಕ್ಕಳು ಮಾತ್ರ ಅಂತ. ಹಾಗಾಗಿ ಇಲ್ಲಿ ಕೊನೆಗೂ ತನಗೆ ಭಾಗ್ಯ ಬೇಕು ಅಂತ ಹೇಳಿ ಮತ್ತೆ ಭಾಗ್ಯ ಮನೆಗೆ ಎಂಟ್ರಿ ಕೊಡೋ ಚಾನ್ಸಸ್ ಅದ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು.